ಜವಾಬ್ದಾರಿ ಯಾವ ಯಾವ ದಿಕ್ಕು ಹೈಟ್ ಬೀರುತ್ತೆ ಈ ಅಗ್ನಿ ಮತ್ತೆ ವಾಯು, ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತದೆ. ಈಶಾನ್ಯ ಮತ್ತೆ ನೈಋತ್ಯದಲ್ಲಿ ಮಾತ್ರ ಉಲ್ಟಾ ಆಗುತ್ತೆ. ಈಶಾನ್ಯ ಎತ್ತರ ಇದ್ರೆ ಅದು ಜವಾಬ್ದಾರಿ ಕಡಿಮೆ ಮಾಡ್ತದೆ. ಈಶಾನ್ಯ ಅಂತಂದ್ರೆ ಜವಾಬ್ದಾರಿ ಕಡಿಮೆ ಮಾಡ್ತದೆ. ಡೌನ್ ಇರಬೇಕು, ಅವಾಗ ಜವಾಬ್ದಾರಿ ಜಾಸ್ತಿ ಆಗ್ತದೆ. ಇದಕ್ಕೆ ಉಲ್ಟಾ ಈಶಾನ್ಯ ನೈಋತ್ಯ. ಆದ್ರೆ ನೈಋತ್ಯ ಮಾತ್ರ ಏನ್ ಮಾಡ್ತದೆ, ಯಾವಾಗ ಎತ್ತರ ಇರುತ್ತೆ ಪೇರೆಂಟ್ಸ್ದೇ ನಡೆಯೋದು. ಅವಾಗ ಇರೋವರೆಗೂ ಅಪ್ಪ ಅಪ್ಪನ ಕೇಳೋಣ, ಅಮ್ಮನ ಕೇಳೋಣ, ತಾತನ ಕೇಳೋಣ, ಅಜ್ಜಿನ ಕೇಳೋಣ ಅಂತ ಹೇಳ್ತಾ ಇರ್ತಾರೆ. ಅದೇ ಏನಾದರೂ ನಮಗೆ ಇದು ಡೌನ್ ಆಗಿಬಿಟ್ರೆ ಮೂಲೆಯಲ್ಲೇ ಇರ್ತಾರೆ, ಏನೋ ಕೊಟ್ಟಿದ್ದನ್ನು ತಿನ್ಕೊಂಡು ನೆಮ್ಮದಿಯಾಗೆ ಇರ್ತಾರೆ ಯಾರು ಪೇರೆಂಟ್ಸ್. ನೈಋತ್ಯ ಡೌನ್ ಇದ್ರೆ. ಏರಿಯಾ ವಾಸ್ತು ಅನ್ನೋದು ಅಷ್ಟೊಂದು ಪರ್ಫೆಕ್ಟ್ ಆಗಿ, ಅದಕ್ಕೆ ಏರಿಯಾ ವಾಸ್ತು ಸೆಲೆಕ್ಟ್ ಮಾಡ್ಕೊಳ್ರಿ, ಏರಿಯಾ ವಾಸ್ತು ಸೆಲೆಕ್ಟ್ ಮಾಡ್ಕೊಳ್ರಿ, ಫಸ್ಟ್ ಏರಿಯಾ ವಾಸ್ತು ಸೆಲೆಕ್ಟ್ ಮಾಡ್ಕೊಳ್ರಿ. ಅರ್ಥ ಆಯ್ತಲ್ಲ ನಾನು ಹೇಳ್ತಾ ಇರೋದು? ಇಂಥ ಒಂದು ಏರಿಯಾ ವಾಸ್ತುನ ಯಾರು ತೋರಿಸಿಲ್ವೇ ಅನ್ನೋದೊಂದೇ ಒಂದೇ ನನಗೆ ತುಂಬಾ ಬೇಜಾರಿನ ಸಂಗತಿ. ಸುಮ್ಮನೆ ಕಾಕಮ್ಮ ಗುವಮ್ಮ ಕತೆಗಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಏರಿಯಾ ವಾಸ್ತುನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲೇ ನಿಮ್ಮ ಜೀವನದಲ್ಲಿ ಅರ್ಧ ವಾಸ್ತುನ ನೀವು ಗೆದ್ದಂಗೆ, ನೀವು ಯಾವ ರೀತಿ ಬದುಕಬೇಕು ಅನ್ನೋದನ್ನ ತೋರಿಸ್ಕೊಡುತ್ತೆ ಈ ಏರಿಯಾ ವಾಸ್ತು.